ಅಮೃತಧಾರೆಯ ಮುಂದಿನ ಸಂಚಿಕೆಯಲ್ಲಿ ಎಲ್ಲರೂ ಬಂದಿದ್ದಾರೆ, ಮೀಟಿಂಗ್ ಶುರು ಮಾಡ್ಬೋದಲ್ವಾ ಅಂದಾಗ ರಾಜೇಂದ್ರ ಭೂಪತಿಯವರು ಬಾಗ್ಲತ್ರ ಬರ್ತಾರೆ. ಬಂದು, ನಾನು ಅಷ್ಟು ದೂರದಿಂದ ಬೋರ್ಡ್ ಮೀಟಿಂಗ್ಗೆ ಅಂತ ಬಂದಿದ್ದೀನಿ, ನನ್ನ ಬಿಟ್ಟು ಮೀಟಿಂಗ್ ಮಾಡೋದು ಹೇಗೆ ಅಂತ ಕೇಳ್ತಾರೆ. ಆಗ ಆನಂದ್ ಕೋಪ ಮಾಡಿಕೊಂಡು, ನೀವ್ಯಾರ್ರಿ, ಯಾಕ್ರಿ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಾನೆ. ಆಗ ವೀರೇಂದ್ರ ಭೂಪತಿಯವರು, ನಾನು ಯಾಕೆ ಬಂದಿದ್ದೀನಿ ಅಂತ ಹೇಳ್ರಪ್ಪ ಯಾರಾದರೂ ಡೈರೆಕ್ಟರ್ಸು ಅಂತ ಕೇಳ್ತಾರೆ. ಇವರು ನಮ್ಮ ಕಂಪನಿಯ ಶೇರ್ ಹೋಲ್ಡರ್, ಅದಕ್ಕೆ ಬಂದಿದ್ದಾರೆ ಅಂತ ಅಲ್ಲೇ ಇರೋರು ಯಾರೋ ಒಬ್ಬರು ಹೇಳ್ತಾರೆ. ಆಗ ಗೌತಮ್, ಎಲ್ಲದರ ಹಿಂದೆ ನೀವೇ ಇದ್ದೀರಾ ಅಂತ ಗೊತ್ತಿತ್ತು, ವಿಲ್ ಕಾಣೆಯಾಗೋದಕ್ಕೂ ನೀವೇ ಕಾರಣ ಅಲ್ವಾ ಅಂತ ಕೇಳ್ತಾನೆ. ವಿಲ್ ಜಯದೇವ್ ಹತ್ತಿರ ಇರೋದು ಗೌತಮ್ ಅಥವಾ ಭೂಮಿಕಾಗೆ ಗೊತ್ತಾಗಬೇಕು ಅನ್ನೋರು ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಗೌತಮ್ ವಿಲ್ ಕೇಳೋಕೆ ಅಂತ ಅಮ್ಮ ಹತ್ರ ಬರ್ತಾನೆ. ಅವನು ಬರೋದನ್ನು ನೋಡಿ ಶಕುಂತಲ ದೇವಿಯ ಅಣ್ಣ, ಗೌತಮ್ ಬರ್ತಿದ್ದಾನೆ, ನಿನ್ನ ಡ್ರಾಮಾನ ಶುರು ಮಾಡು ಸಿಸ್ಟರ್ ಅಂತ ಹೇಳ್ತಾನೆ. ಆಗ ಶಕುಂತಲ ದೇವಿ ವಿಲ್ ಹುಡ್ಕೋ ರೀತಿ ನಾಟಕ ಮಾಡೋಕೆ ಶುರು ಮಾಡ್ತಾಳೆ. ಗೌತಮ್ ಬಂದು, ಅಮ್ಮ ಫೈಲ್ ಕೊಡಿ ಅಂತ ಹೇಳ್ತಾನೆ. ಆಗ ಶಕುಂತಲ ದೇವಿ, ಗೌತಮ್ ಇಲ್ಲೇ ಇಟ್ಟಿದ್ದೆ, ಏನಾಯ್ತೋ ಗೊತ್ತಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲೇ ಇದೆ, ವಿಲ್ ಮಾತ್ರ ಕಾಣಿಸ್ತಿಲ್ಲ ಅಂತ ಅಳೋಕೆ ಶುರು ಮಾಡ್ತಾಳೆ. ಕಾಣಿಸ್ತಿಲ್ಲ ಅಂದರೆ ಏನರ್ಥ ಅಮ್ಮ, ಎಲ್ಲಿ ಇಟ್ರಿ ಅಂತ ನೆನಪು ಮಾಡ್ಕೊಳ್ಳಿ ಅಂತ ಗೌತಮ್ ಹೇಳ್ತಾನೆ. ಕೊನೆಗೆ ಗೌತಮ್ಗೆ ಕೋಪ ಬಂದು, ಏನು ಹುಡುಕಿದ್ರಮ್ಮ ನೀವು, ನಿಮ್ಮನ್ನು ನಂಬಿ ನಾನು ಪೇಪರ್ಸ್ನೆಲ್ಲ ಕೊಟ್ಟಿದ್ದೆ ಅಮ್ಮ, ಯಾಕೆ ಈ ರೀತಿ ಮಾಡಿದ್ರಿ, ನಿಮ್ಮ ಹತ್ರ ಇದ್ದರೆ ಸರಿಯಾಗಿರುತ್ತೆ, ಸೇಫಾಗಿರುತ್ತೆ ಅಂತಲ್ವ ನಾನು ಕೊಟ್ಟಿದ್ದು ಅಂತ ತುಂಬ ಕೋಪದಲ್ಲಿ ಹೇಳ್ತಾನೆ. ಶಕುಂತಲದೇವಿ ಒಂದು ಸೆಕೆಂಡ್ ತತ್ತರಿಸಿ ಹೋಗ್ತಾಳೆ. ಹೀಗೆ ಕಳ್ಕೊಂಡು ಹುಡುಕ್ತಿದ್ದೀರಲ್ಲ, ನಾನು ಏನು ಮಾಡಲಿ, ಇವತ್ತು ಮೀಟಿಂಗ್ನಲ್ಲಿ ನಾನು ಒರಿಜಿನಲ್ will paper ಇಟ್ಟು ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ದೆ, ಅವರು ಕೇಳೋ ಪ್ರಶ್ನೆಗಳಿಗೆ ನಾನು ಏನಂತ ಉತ್ತರ ಕೊಡಲಿ ಅಂತ ಗೌತಮು ತುಂಬ ಜೋರಾಗಿ ಮಾತಾಡ್ತಾನೆ. ಸ್ವಲ್ಪನೂ ಜವಾಬ್ದಾರಿ ಬೇಡವಾ ಅಮ್ಮ ಅಂತ ಕೂಗಾಡ್ತಾನೆ. ಆಗ ಶಕುಂತಲೆ ದೇವಿ ಎದೆ ಹಿಡ್ಕೊಂಡು ಕುಸಿದು ಬೀಳೋ ಥರ ನಾಟಕ ಆಡ್ತಾಳೆ. ಅದನ್ನು ನೋಡಿ ಅವರ ಅಣ್ಣ ಅವಳನ್ನು ಸಮಾಧಾನ ಮಾಡೋಕೆ ಬರ್ತಾನೆ. ಆಗ ಶಕುಂತಲ ದೇವಿ, ಸಾರಿ ಗೌತಮ್ ಸಾರಿ, ಹಾಳಾದ ಜ್ಞಾನ ಎಲ್ಲಿಟ್ಟೆ ಅಂತ ಗೊತ್ತಾಗ್ತಿಲ್ಲ, ಎಲ್ಲ ನನ್ನಿಂದನೇ ಆಗಿದ್ದು, ನನ್ನಿಂದ ನನ್ನ ಮಗನಿಗೆ ಕಂಪನಿಗೆ ತೊಂದರೆ ಆಗುತ್ತೆ, ಈ ಹಾಳಾದ ಬುದ್ಧಿ ಎಲ್ಲಿಟ್ಟೆ ಏನು ಮಾಡಿದೆ ಒಂದು ನೆನಪಾಗ್ತಿಲ್ಲ, ಇದಕ್ಕೆಲ್ಲ ನಾನೇ ಕಾರಣ, ನಾನೇ ಕಾರಣ ಅಣ್ಣ ಅಂತ ಹತ್ಕೊಂಡು ನಾಟಕ ಮಾಡ್ತಾಳೆ. ಆಗ ಅವರ ಅಣ್ಣ, ನೀನು ಟೆನ್ಷನ್ ಮಾಡ್ಕೋಬೇಡ, ಗೌತಮ್ ಇದ್ದಾನೆ, ಎಲ್ಲ ಸರಿ ಮಾಡ್ತಾನೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಗೌತಮು, ಆಯ್ತಮ್ಮ, ಮೊದಲು ನೀವು ಸಮಾಧಾನ ಮಾಡ್ಕೊಳ್ಳಿ, I am sorry, ನಾನು ಟೆನ್ಷನ್ನಲ್ಲಿ ಸ್ವಲ್ಪ ಜೋರಾಗಿ ಮಾತಾಡ್ಬಿಟ್ಟೆ ಅಂತಾನೆ. ಅಷ್ಟರಲ್ಲಿ ಶಕುಂತಲದೇವಿ, ವಿಲ್ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತೀಯಾ ಗೌತಮ್ ಅಂತ ಕೇಳ್ತಾಳೆ. ಗೊತ್ತಿಲ್ಲ ಅಮ್ಮ, ಏನೋ ಮಾಡ್ತೀನಿ, ನೀವು ರೆಸ್ಟ್ ಮಾಡಿ, ಮಾವ ಅಮ್ಮನ್ನ ನೋಡ್ಕೊಳ್ಳಿ ಅಂತ ಗೌತಮ್ ಹೊರಟೋಗ್ತಾನೆ. ಗೌತಮ್ ಆ ಕಡೆಗೆ ಹೊರಟ ತಕ್ಷಣ ಕಣ್ಣೀರು ಒರೆಸಿಕೊಂಡು, ಸುಮ್ಮನೆ ಕಣ್ಣೀರು ವೇಸ್ಟ್ ಆಯಿತು, ಸಾರಿ ಗೌತಮ್ ಅನ್ನೋ ರೀತಿ ಕರ್ಕಶ ಧ್ವನಿಯಲ್ಲಿ ಹೇಳ್ತಾಳೆ. ಅವಳ ಅಣ್ಣ, ಸಿಸ್ಟರ್ ನಿನ್ನ ಆ್ಯಕ್ಟಿಂಗ್ಗೆ ನಂದೇ ದೃಷ್ಟಿ ಬೀಳುತ್ತೆ, ಅಷ್ಟು ಅದ್ಭುತವಾಗಿ ನಟನೆ ಮಾಡ್ತೀಯಾ ಅಂತ ಹೇಳ್ತಾನೆ. ಇರಲಿ ಬಿಡು ಅಣ್ಣ, ಇಷ್ಟು ದಿನ ನಾವು ನಟನೆ ಮಾಡಿ ಅಲ್ವಾ ಎಲ್ಲನೂ ಪಡ್ಕೊಂಡಿರೋದು ಅಂತ ಹೇಳ್ತಾಳೆ. ಕೊನೆಗೆ ಇಬ್ಬರು ನಗೋಕ್ ಶುರು ಮಾಡ್ತಾರೆ. ಇದು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ವಿಡಿಯೋ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ಧನ್ಯವಾದ.